ಸಂಕಟದಲ್ಲಿ ಬಂದೆ ಆದಿ ಆಧಾರ, ಸಂಕಟದಲ್ಲಿ ಬಂದೆ ಆದಿ ಆಧಾರ, ನಿನ್ನಿಂದ ಅಸಮನಿನ ದಾರಿಲಿ ದೇಶ ದೂರವಾಗಿದೆ.
ಹಾಗೂ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿಗಳ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ನರೇಂದ್ರ ನಾಗವಾಲ್ರವರು ಹನುಮಂತಪುರ ಗ್ರಾಮಕ್ಕೆ ಆಗಮಿಸಿ ನಮ್ಮ ಹನುಮಂತಪುರ ಗ್ರಾಮದ ತ್ಯಾಜಿಗೆ ಮಾಲಾರ್ಪಣೆ ಮಾಡಬೇಕಂತ ನಾವು ಗ್ರಾಮದ ಪರವಾಗಿ ಅವರಿಗೆ ಮನವಿ ಮಾಡ್ತಾ ಇದ್ದೇವೆ. ಸರ್, ಚಂದ್ರಗುಪ್ತ ಸರ್, ಬನ್ನಿ ಸರ್. ನಮ್ಮ ಗ್ರಾಮದ ತ್ಯಾಜ್ವಿಗೆ ಮಾಲಾರ್ಪಣೆ ಮಾಡಿದ ನಮ್ಮ ದಲಿತ ಬಾಂಧವರು ಹಾಗೂ ನಮ್ಮ ನರೇಂದ್ರ ಅವರು ಕೂಡ ಇರುವ ನಮ್ಮ ಗ್ರಾಮದ ಪರವಾಗಿ ಅವರಿಗೆ ಪುಷ್ಪಮಾಲೆಯನ್ನ ನಮ್ಮ ಗ್ರಾಮದ ಯುವಕರಿಂದ ಸನ್ಮಾನ ಕಾರ್ಯಕ್ರಮ. ಹಾ, ಅವ್ರಿಗೆ ಸನ್ಮಾನವನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ.
ಶಿವಣ್ಣ ಈ ಕಡೆ ನೋಡಿ, ಬಸವಣ್ಣ ಈ ಕಡೆ ನೋಡಿ.
ಹಾಗೂ ಈಗ Nagawala ಗ್ರಾಮ ಪಂಚಾಯತಿ ಸದಸ್ಯರು ಬಿ ಕೆ ಈಶ್ವರ್ ಅವರು ಆಗಮಿಸಿದ್ದಾರೆ. ಈಶ್ವರ್ ಅವರು ಗ್ರಾಮ ಪಂಚಾಯತಿ ಸದಸ್ಯರು, ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮತ್ತು ಕೃಷ್ಣಮೂರ್ತಿ ಅವರು ಗ್ರಾಮ ಪಂಚಾಯತ್ ಸದಸ್ಯರು ಗುಂಗಾ ಕ್ಷೇತ್ರ, ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ. ಅದೇ ರೀತಿ ನಮ್ಮ ಚಂದ್ರ ಸರ್ ಅವರು ಆಗಮಿಸಿದ್ದಾರೆ, ಅವರಿಗೆ ನಮ್ಮ ಸಂಘದ ಪರವಾಗಿ, ಗ್ರಾಮದ ಪರವಾಗಿ ಹಾಗೂ ನಮ್ಮ ಸಮಿತಿಯ ಸದಸ್ಯರನ್ನ ಕೋರ್ತಿದ್ದೇವೆ. ಮತ್ತು ಗ್ರಾಮದ ಯಜಮಾನರಾದಂತಹ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ ಚಿಕ್ಕ ಯಜಮಾನರು ಇದ್ದಾರೆ, ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತೇವೆ. ಆಮೇಲೆ ನಮ್ಮ ಹೆಚ್ಚಿನ ರೀತಿ ಕೇಳ್ಕೊಂಡ್ವಿ, ಆ, ಇದಿಲ್ಲದರಿಂದ ಮಾಜಿ ಯಜಮಾನ ಗೋವಿಂದವನವರು ವೇದಿಕೆ ಮೇಲಿದ್ದಾರೆ, ಅವ್ರಿಗೂ ಕೂಡ ನಮ್ಮ ವೇದಿಕೆಯ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ಇರ್ತೇವೆ. ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮ ಮೇಘಲ್ಪುರ ಮಾಧವಣ್ಣವರು ಆಗಮಿಸಿದ್ದಾರೆ, ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಒಂದು ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೂ ಯಾಚಗೌಡನಹಳ್ಳಿ ಕುಮಾರ ಸ್ವಾಮಿಯವರು ಮೈದಳ್ಳಿ ಅವರು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತೇವೆ. ಹಾಗೂ ಮೈದಳ್ಳಿ ಸಿದ್ದರಾಜ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಇದ್ದಾರೆ, ಅವರು ಕೂಡ ನಮ್ಮ ಗ್ರಾಮದ ಪರವಾಗಿ ಅವ್ರಿಗೂ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತೇವೆ. ಹಾಗೂ ನಮ್ಮ ಯುವ ಮುಖಂಡರಾದ ಕೆಲವರವರು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸಂತೋಷ್ ಅವರು ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತೇವೆ. ಅವ್ರಿಗೂ ಕೂಡ ನಾವು ಸಂಘದ ಪರವಾಗಿ ಸ್ವಾಗತವನ್ನ ಕೋರ್ತೇವೆ. ಹಾಗೂ ಬೊಮ್ಮೇನಹಳ್ಳಿ ನಮ್ಮ ಮಾಧವಣ್ಣವರು ಕೂಡ ವೇದಿಕೆ ಮೇಲೆ ಬಂದಿದ್ದಾರೆ, ಅವ್ರಿಗೂ ಕೂಡ ನಮ್ಮ ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತೇವೆ. ಹಾಗೂ ರಾಜವರು ಇರುವಂತವೆ. ಹಾಗೂ ಯಾಚಗೌಡನಹಳ್ಳಿ ಗ್ರಾಮದ ಉಮೇಶ್ ದಿನೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಕೋರ್ತೇವೆ. ಸಿದ್ದರಾಜ್ ಅವರು ಬಂದಿದ್ದಾರೆ, ಆಯ್ತಾ? ಶಿವಕುಮಾರ್ ಅವರು ಗ್ರಾಮದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.